ಅದಕ್ಕೆ ಮಾಡುವಣ್ಣ ಪ್ರಥಮದಲ್ಲಿ ಬಂದು ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ ಇರುವ 84 ಲಕ್ಷ ಜೀವರಾಶಿಗಳಿಗೆ ಜೀವಿದಾತ ಅನ್ನದಾತನಾಗಿರ್ತಕ್ಕಂಥ
ಏನೈತ್ರಿ ಸರ? ಹೌದ್ ಹೌದಾ? ಯಾರಿಪ್ಪ?
ಪಂಚಮುಖದ ಪರಮೇಶ್ವರಗ ನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡ.
ಧ್ಯಾನಿಸ್ಕೊಂಡ.
ಅದೇ ರೀತಿಯಾಗಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಸೂರ್ಯ ಉದಯಕ್ಕೆ ಉದ್ಭವಿಸಿ ಬಂದು ಜಗತ್ತನ್ನೇ ಸಂಚಾರಗೈದು ಜಗದ್ಗುರು ಎಂದು ನಾಮಾಂಕಿತ ಪಡೆದಿರ್ತಕ್ಕಂಥ
ಹೌದು ಹೌದಾ? ಯಾರೇ ನನ್ನಪ್ಪ?
ರೇವಣ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ರೇವಣ ಸಿದ್ದೇಶ್ವರ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥ ಸೂರಮದೇವಿಯ ಸುತನಾಗಿ, ಬ್ರಹ್ಮದೇವರ ಪುತ್ರನಾಗಿ, ಕಳಿವಿ ನಾರಾಯಣಗೌಡನ ಅಳಿಯನಾಗಿ, ಕನ್ಯಾಕೋಮಲಿಯ ಹಿರಿಯನಾಗಿ, ಚಂದಾನಗಿರಿಯ ಚಂದಿರ, ಮಂದಾನಗಿರಿಯ ಮಂದಿರ, ಶಿವನ ಅಪ್ಪಣೆಯಂತೆ ಬಂದು ದರೆಗೆ ಇಳಿದು ಕಾಡರುದ್ದರ ಭೂಮಿ ಕಂಚಾಳ ಮರದಾಗ ಕಾಲ ಕಳೆದು ಅಕ್ಕ ಮಾಯಕ್ಕನ ಕೈಯಾಗ ಸಿಕ್ಕು ಉಂಡು ತಿಂದು ಮಿಕ್ಕಿದ ದೈತರನ್ನ ಮೆಟ್ಟಿ ತುಳಿದು
ಹೌದ್ ಹೌದ್ರಿಪ್ಪ. ಯಾರಿಪ್ಪ? ಹೌದು ಹೌದಾ? ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ?
ಇಂಥ ಕೆಟ್ಟ ಕಲಿಯುಗದಾಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಜಮಖಂಡಿ ತಾಲೂಕಿನ ಹಿರಿಯಹಳ್ಳಿ ಕ್ವಾನೂರ ಮಠದಾಗ ಕರೇದೇವರೆಂದು ನಾಮಾಂಕಿತ ಪಡೆದಿರ್ತಕ್ಕಂಥ ಬೀರದೇವರ ಪವಿತ್ರ ಪಾದಾರವೊಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ,
ಯಾರಿಪ್ಪ? ಸಲ್ಲಿಸು ಸಲ್ಲಿಸರಿಪ್ಪ.
ಅದೇ ರೀತಿಯಾಗಿ ಬೀರದೇವರ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪ ರಾಯ, ತಾಯಿ ಅಮೃತಬಾಯಿ ಪುಣ್ಯಗರ್ಭದಲ್ಲಿ ಬಾರಾಮತಿ ಗ್ರಾಮದಲ್ಲಿ ಹುಟ್ಟಿ ಬರಬರ್ತಾ ಬಾರಾಮತಿಯನ್ನೇ ಬಿಟ್ಟಿ ಡೋಣಿ ಹೆಗ್ಗೇರಿ ಕೆರೆಯೊಳಗ ಆಯಿತು ಗುರು ಶಿಷ್ಯರ ಬೆಟ್ಟಿ.
ಯಾರಿಪ್ಪ? ಹೌದ್ ಹೌದಾ? ಹೌದ್ ಹೌದ್ರಿಪ್ಪ.
ತಂದು ಬೀರದೇವರಿಗೆ ಪಾರಿವಾಳ ಮಡ್ಡಿ ಮೇಲೆ ಇಟ್ಟಿ, ಬೀಜ ಗುಂತಿ ಬಿರದ ಮಡ್ಡಿ ಮೇಲೆ ಇತ್ತು ಕುರಿಯ ಹಟ್ಟಿ, ಸಾಕ್ಷಾತ್ ಶಿವ ಪಾರ್ವತಿಯರಿಗೆ ಕೆಟ್ಟ ಕಲಿಯುಗದಾಗ ಧರಣಿಗಿಳಿಸಿ ಬಿಟ್ಟಿ.
ಹೌದ್ ಹೌದ್ರಿಪ್ಪ.
ಯಾವ ಹುಲಜಂತಿ ಹಾಲ ಹಳ್ಳದ ದಡಿ ಮೇಲೆ ಇಂಬಾಗಿ ನೆನೆಸಿರ್ತಕ್ಕಂಥ ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿಯಾಗಿ ಗುರು ಬೀರದೇವರ ಸಲುವಾಗಿ ಆಟಕ್ಕ ಹುಲಿಮರಿ ಊಟಕ್ಕ ಹುಲಿಗಿಣ್ಣ ತಂದುಣಿಸಿರ್ತಕ್ಕಂಥ ಕರಿಹುಲಿ ಮಾಳಿಂಗರಾಯನ ಕರ್ತು ಗದ್ಗಿಗಾದರೂ ಸಹಿತ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ,
ಯಾರಿಪ್ಪ? ಹೌದ್ ಹೌದ್ರಿಪ್ಪ. ಸಲ್ಲಿಸು ಸಲ್ಲಿಸರಿಪ್ಪ.
ಅದೇ ರೀತಿಯಾಗಿ ಮಾಡುವಣ ಮುತ್ಯ ಮಾಳಿಂಗರಾಯ 4 ಮಂದಿ ಮಕ್ಕಳು.
ಏನೈತ್ರಿ ಸರ? ಯಾರ್ಯಾರಿಪ್ಪ?
ಹಿರಿ ಮಗ ರಬ್ರಾಯ, ಬೀರ್ ಮುತ್ಯ, ಸ್ವಾಮುತ್ಯ, ಕಣ್ಮುತ್ಯ.
ಹಾ.
4 ಮಂದಿ ಮಕ್ಕಳು ಇದ್ರು ಸಹಿತ ತಂದೆ ಅಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಉದರದಲ್ಲಿ ಜನಿಸಿ ಬಂದ ಮುತ್ಯ ಮಾಳಿಂಗರಾಯನ ಅರಿವಿನಿಂದ ಮುತ್ಯ ಮಾಳಪ್ಪ ಹೇಳಿದ್ದು ಗೌಡಗ ಮಾತ ಒಂದ, ಮೊದಲ ಹುಟ್ಟಿದ ಮಗನಿಗೆ ಮಟಕ ಬಿಡಬೇಕಂದ.
ಯಾರಿಪ್ಪ? ಹೌದ್ ಹೌದ್ರಿಪ್ಪ.
ನವಮಾಸ ತುಂಬಿ ಮುಂದ ಬುಳ್ಳನ ಸಿದ್ಧ ಹುಟ್ಟಿ ಬಂದ, ತಾಯಿ ತಂದಿಗೆ ಆಗಿತ್ತು ಆನಂದ.
ಹೌದ್
ಇಂಥ ಮಗನಿಗೆ ಹೆಂಗ ಬಿಟ್ಟ ಇರ್ಬೇಕಂತೇಳಿ ತಾಯಿ ತಂದಿ ಮನದಾಗ ನಂದ ತೊಟ್ಟಿಲ ದಾನಕ್ಕಂದ ಬೀಜ ಗುಂತಿ ಹೋಯ್ತು ನೋಡ್ರಿ ಮಾಯದಿಂದ.
ಹೌದು ಹೌದ್ರಿಪ್ಪ.
ಅವನೇ ಬಿಜ್ಜರಗಿ ಬುಳ್ಳನ ಸಿದ್ಧ ಮುತ್ತಾಗಾದರೂ ಸಹಿತ ಪವಿತ್ರ ಪಾದಾರ ಒಂದಕ್ಕೆ ನಮನಗಳನ್ನು ಸಲ್ಲಿಸುತ್ತ,
ಸಲ್ಲಿಸಿದ್ರಿಪ್ಪ.
ಅದೇ ರೀತಿಯಾಗಿ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಒಳಗಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಗೊಬ್ಬರವಾಡಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಜಟ್ಟಿಂಗರಾಯ ಮುತ್ತರ ಪವಿತ್ರ ಪಾದಾರ ಒಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಮಾಡೋಣ.
ಯಾರಿಪ್ಪ? ಹೌದು ಹೌದು. ಹೌದು ಹೌದ್ರಿಪ್ಪ. ಏನೈತ್ರಿ ಸರ?
10 ಹುಡುಗರಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನ ದಾರಿಗೆ ಹಚ್ಚಿ ಆಕಾಶದಾಗ ಗಾಳಿಪಟ ಹಾರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಮಾಡುವಣ್ಣ, ಆ ಗಾಳಿಪಟಕ್ಕೊಂದು ದಾರ ಅಂತಕ್ಕಂತ ಕಟ್ಟಿರ್ತಾರ, ಒಂದು ಸೂತ್ರ ಅಂತಕ್ಕಂತ ಕಟ್ಟಿರ್ತಾರ ನೋಡು.
ಹೌದು ಹೌದು. ಹೌದು ಹೌದ್ರಿಪ್ಪ. ಹೌದು ಹೌದ್ರಿ.
ಆ ಸೂತ್ರ ದಾರ ಹಿಡ್ಕೊಂಡು ಕೂಡ್ಲಿಕ್ಕೆ ಒಬ್ಬ ಮಾಲಾಕಿರ್ತಾನ.
ಅವ್ರು ಯಾರಿಪ್ಪ?
ಹಂಗ ಈ ನೀಲೂರು ಮೇಳ ಜಗತ್ತಿನಾಗ ಇವತ್ತ ಕರ್ನಾಟಕ ಮಹಾರಾಷ್ಟ್ರದಾಗ ಹಾಡು ಬರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಇದಕ್ಕೂ ಒಬ್ಬ ಮಾಲಾಕದನ.
ಯಾರಿಪ್ಪ ಮಾಲಕಿದ್ರದ?
ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ನೀಲೂರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಬೀರದೇವರ ಪವಿತ್ರ ಪಾದಾರ ಒಂದಕ್ಕ ನನ್ನ ಪರವಾಗಿ ನನ್ನ ಸಂಘದ ಪರವಾಗಿ ನಮನಗಳನ್ನು ಸಲ್ಲಿಸಿ,
ಹೌದು ಹೌದು. ಸಲ್ಲಿಸ್ರಿಪ್ಪ.
ಅದೇ ರೀತಿಯಾಗಿ ಸೊಲಾಪುರ ಜಿಲ್ಲೆಯಲ್ಲಿ ಬರುವ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಅಕ್ಕಲಕೋಟ ಪಟ್ಟಣದಾಗ ಅಕ್ಕಲಕೋಟೆ ಗ್ರಾಮದ ಆರಾಧ್ಯ ದೇವನಾಗಿ ಅಕ್ಕಲಕೋಟೆ ಗ್ರಾಮದ ಕೀರ್ತಿ ಮುಗುಲೆತ್ತರಕ್ಕೆ ಬೆಳಗಿರ್ತಕ್ಕಂಥ ನನ್ನಪ್ಪ ಸ್ವಾಮಿ ಸಮರ್ಥ ಮುತ್ತಾಗಾದರೂ ಸಹಿತ ನನ್ನ ಪರವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಹಾಲು ಮೊತ್ತದಲ್ಲಿ ಹೊಕ್ಕು ಹುಲಾಡಿ ನಕ್ಕು ನೆಲ್ದಾಡಿ ಹಾಲು ಮೊತ್ತದವರು ಇಲ್ಲಿ ಅದರತೆ ಕೂನ ಮಾಡಿರ್ತಕ್ಕಂಥ ಬೀರದೇವರ ಪವಿತ್ರ ಪಾದಾರ ಒಂದಕ್ಕೆ ನಮನಗಳನ್ನು ಸಲ್ಲಿಸಿ,
ಹೌದು ಹೌದು. ಯಾರಿಪ್ಪ? ಹೌದು ಹೌದ್ರಿಪ್ಪ. ಸಲ್ಲಿಸ್ರಿಪ್ಪ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಡೋಣ.
ಏನ್ ಮಾಡ್ಯಾರಿಪ್ಪ?
ಈ ಕಾರ್ಯಕ್ರಮಕ್ಕ ಕಾರಣೀಕರ್ತನೆಸಿರ್ತಕ್ಕಂಥ ಸೊಲಾಪುರ ಜಿಲ್ಲೆಯಲ್ಲಿ ಬರುವ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಅಕ್ಕಲಕೋಟೆ ಪಟ್ಟಣದಾಗ ಹಿಂಬಾಗಿ ನೆನೆಸಿ ಭಕ್ತರ ಕಷ್ಟ ಬಿಡಿಸಿ ಬಂಜಿಗೆ ಮಕ್ಕಳನ್ನು ಕೊಟ್ಟು ಕಾಮಧೇನು ಕಲ್ಪವೃಕ್ಷ ಆಗಿ ಬಡವರ ಬಂದು ಜ್ಞಾನದ ಸಿಂಧು ದೀನ ದಲಿತರಿಗೆ ದಯಾಳು ಗುಣ ಹೊಂದಿ ನಂಬಿದ ಭಕ್ತರಿಗೆ ಯಾರು ನನ್ನ ಗುಡಿತನ ಬಾಗಿ ಬರ್ತಾರ ನೋಡು, ಅವರಿಗೆ ಬೇಡಿದ್ದನ್ನು ಅವರು ಕೊಟ್ಟಿರ್ತಕ್ಕಂಥ ನಾಗಲಿಂಗೇಶ್ವರ ಪವಿತ್ರ ಪಾದಾರ ಒಂದಕ್ಕ ನನ್ನ ಪರವಾಗಿ ನನ್ನ ಸಂಘದ ಪರವಾಗಿ ಕೂಡಿರ್ತಕ್ಕಂಥ ಗುರು ಹಿರಿಯರ ಪರವಾಗಿ ನಮನಗಳನ್ನು ಸಲ್ಲಿಸಿ,
ಯಾರಿಪ್ಪ? ಹೌದು ಹೌದು. ಹೌದು ಹೌದ್ರಿಪ್ಪ. ಹೌದು ಹೌದು. ಸಲ್ಲಿಸ್ರಿಪ್ಪ.
ಅದೇ ರೀತಿಯಾಗಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಮೇಲಾಗಿ ನಮ್ಮ ಜೋಡಿ ಹಾಡಲಕ್ಕೆ ಬಂದಿರತಕ್ಕಂಥ ಶಿವನಿಗೆ ಶಿವರಾಯ ಮಾಸ್ತರ್ ಅವರ ಶಿಶುಮಕ್ಕಳಿಗಾದ್ರೂ ಸಹಿತ ನಿಮಗೆಲ್ಲರಿಗೆ ತಿರುಗಾಡಿ ಕಾಲಿಗೆ ಬೀಳ್ಬೇಕಪ್ಪ ಅಂದ್ರೆ ಟೈಮ್ ಬಹಳ ಆತು ಮಾಡೋಣ.
ಹೌದು ಹೌದು. ಹೌದು ಹೌದು.
ಈ ಮೈಕೆ ನಿಮ್ಮ ಕಾಲ ತಿಳ್ಕೊಂಡು ಇದಕ್ಕೆ ನಮನಗಳನ್ನು ಸಲ್ಲಿಸುತ್ತ, ಅದಕ್ಕೆ ಮಾಡೋಣ.
ಹೌದು ಹೌದ್ರಿಪ್ಪ. ಏನೈತ್ರಿ ಸರ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಕ್ಕಲಕೋಟ ಗ್ರಾಮದಲ್ಲಿ ನಾಗಲಿಂಗೇಶ್ವರ ಜಾತ್ರೆನ ಹಮ್ಮಿಕೊಂಡು ಅಲ್ಲಿ ಸದಾ ಅನ್ನದಾಸೋಗ ಇಡ್ತೀವಿ, ಇಲ್ಲಿ ಜ್ಞಾನ ದಾಸೋಹ ನಡೆಸ್ಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಕಲಾಗಾಯನ ಸಂಘ ಕುಡಿಸಿದಾಗ್ಯದ.
ಏನ್ ಮಾಡ್ಯಾರಿಪ್ಪ? ಹೌದು ಹೌದ್ರಿಪ್ಪ. ಯಾವ
ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ನೀಲೂರ ಗ್ರಾಮದ ಭದ್ರಗಿರಿ ಬೀರದೇವರ ಕಲಾಗಾಯನ ಸಂಘ ಮುಖ್ಯ ಗಾಯಕಿದು ನಮ್ಮ ಅಂಬಿಕನ ಮೇಳ ಇದು ಒಂದು.
ಹೌದು ಹೌದು. ಹೌದು ಹೌದು.
ಇನ್ನು ನಮ್ಮ ಜೋಡಿ ಹಾಡಲಕ್ಕೆ ಬಂದಿರತಕ್ಕಂತ ಕಲಾವಂತರು 5-6 ವರ್ಷದ ಮೇಳ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರು 5-6 ತಿಂಗಳ ಮೇಳ ಇದು.
ಇದು
ಜೋಡಿ ಕಲಾವಂತರು ಹೇಳಿದ್ರು ಮಾಡೋಣ.
ಹೌದಾ?
5-6 ವರ್ಷದ ಮೇಳದವ್ರು ಯಾರಪ್ಪ ಅಂತ ಕೇಳಿದ್ರ ಇದೇ ಸೊಲ್ಲಾಪುರ ಜಿಲ್ಲೆಯಲ್ಲಿ ಬರುವ ಅಕ್ಕಲಕೋಟೆ ತಾಲೂಕಿನ ಸುಕ್ಷೇತ್ರ ಬಾಸ್ಗಿ ಗ್ರಾಮದ ಬೀರದೇವರ ಕಲಾಗಾಯನ ಸಂಘ ಮುಖ್ಯ ಗಾಯಕರು ನಮ್ಮ ಸಚಿನನ ಮೇಳ.
ಯಾರು ಸರ? ಹಾ. ಹೌದು.
ಅಣ್ಣ ತಂಗಿ ಮೇಳ ಎರಡು ಮೇಳ ಅಕ್ಕಲಕೋಟೆ ಗ್ರಾಮದಾಗ ನಿಮ್ಮ ಗುಡಿ ಮುಂದೆ ನಿಮ್ಮ ಮುಂದೆ ಬಂದು ಸೇವಾ ಮಾಡಕತ್ತಾರಪ್ಪ ಅಂತ ಕೇಳಿದ್ರ ಹಾಡ್ತಕ್ಕಂತ ಹಾಡಿನಲ್ಲಿ ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಮಾತಾಡ್ತಕ್ಕಂಥ ಮಾತಿನಲ್ಲಿ ಏನಾದರೂ ಲೋಪದೋಷಗಳು ಆಗಬಹುದು ಮಾಡುವಣ್ಣ.
ಹೌದು ಹೌದು. ಹಾ. ಆಗ್ತಾವ ಆಗ್ತಾರಿಪ್ಪ.
ಏನಾರ ಕೂಡಿರ್ತಕ್ಕಂಥ ದೈವದರಿಗೆ ತಪ್ಪಂತ ಕಂಡು ಬಂದ್ರ ತಪ್ಪಂತ ಬದಿಗಿಟ್ಟಿ ಒಪ್ಪಂತ ಸ್ವೀಕಾರ ಮಾಡ್ಕೋಬೇಕಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗದೆ ಕೇಳಿಕೊಂಡ ಅದಕ್ಕ ಮಾಡುವಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಹೌದು ಹೌದು. ಹೌದು ಹೌದ್ರಿ ಸರ. ಹೆಂಗ್ ಹೇಳ್ತಾರೆ ಸರ?
ಕಲ್ಲ ನಾಗರ ಕಂಡರೆ ಹಾಲೆರಿ ಎಂಬುರಯ್ಯ, ದಿಟ್ಟ ನಾಗರ ಕಂಡರೆ ಕೊಲ್ಲೆಂಬೂರಯ್ಯ.
ಹೌದು ಹೌದು.
ಕಲ್ಲ ನಾಗರ ಕಂಡರೆ ಹಾಲೆರಿ ಎಂಬುರಯ್ಯ, ದಿಟ್ಟ ನಾಗರ ಕಂಡರೆ ಕೊಲ್ಲೆಂಬೂರಯ್ಯ.
ಹೌದು ಹೌದು.
ಉಣ್ಣುವ ಜಂಗಮ ಮನೆತನಕ ಬಂದರ ನಿಂದಿರಿಸಿ ನಡೆಯೆಂಬುರಯ್ಯ, ಉಣ್ಣಲಾರದ ಲಿಂಗಕ್ಕ ಬಾನವು ಹಿಡಿಯೋರು ಕೂಡಲ ಸಂಗಮ ದೇವಾತೆ ಹೇಳಿದ್ರು.
ಹೌದು ಹೌದ್ರಿಪ್ಪ.
ಇದೇ ಮಾತಿಲಿ ಯಾಕೆ ಹೇಳ್ಬೇಕಾಗ್ಯದ ಪುಣ್ಯಾತ್ಮರೈತೆ ಕೇಳಿದ್ರ, ಇವತ್ತ ನಾಡಿಗೆ ದೊಡ್ಡದ ನಾಗರ ಪಂಚಮಿ ಹಬ್ಬದಾಗ ನಾಗೇಶಿಂದ ಹಬ್ಬ ಯಾಕೆ ಮಾಡ್ಬೇಕಾಗ್ಯದ?
ಯಾಕೆ ಹೇಳ್ಬೇಕಾಗಿದ್ರಿಪ್ಪ? ಹೌದಾ? ಯಾಕೆ ಮಾಡ್ಬೇಕಾಗಿದ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಅಚ್ಚಿ ಕಡೆ ಮೇಳದಾಗ ಬಂದಿರತಕ್ಕಂತ ಹಿರಿ ಕಲಾವಂತರು ಹಂಜಿಗಿ ಗ್ರಾಮದ ವಿಠಲ್ ಮಾಸ್ತರ್ ಅವರು ಬಹಳ ಚಂದ ಹೇಳಿದ್ರು ಪುಣ್ಯಾತ್ಮರಿ.
ಹೌದಾ?
ಅಕ್ಕಲಕೋಟ ಅನ್ನುವಂತ ಗ್ರಾಮದಾಗ ಈ ಕಡೆ ಎಲ್ಲ ಹಾವುಗಳು ಓಡಾಡ್ತಿದ್ರಿ, ಅದ್ರ ಸಲ್ಯಾಕ ಇಲ್ಲಿ ನಾಗೇಶಗ ಬಂದು ನೆನೆಸ್ಬೇಕಾಗ್ಯದ.
ಹೌದಾ? ಹೌದಾ? ಹೌದಾ?
ನೆನಸು ಬಳಕಿಲ್ಲ ಹಾವುಗಳು ಬರೋದ ಕಮ್ಮ ಅದು.
ಹೌದು ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣ, ಇಲ್ಲಿ ಇದು ಹೇಳೋದಲ್ಲ, ಬರೇ ನಮ್ದು 5-6 ವರ್ಷದ ಮೇಳದ ಹಿರಿ ಕಲಾವಂತ ಹಂಜಿಗೆ ವಿಠಲ್ ಮಾಸ್ತರ್ ಇದ್ದೀನಿ.
ಹೌದಾ? ಏನ್ ಹೇಳ್ಬೇಕ್ರಿಪ್ಪ? ಹೌದಾ?
ಹಿಂಗ ಮಾತಾಡಿದ್ರೆ ದೊಡ್ಡ ಸ್ಥಾನಕ್ಕೆ ಅಲ್ಲ ಸರ.
ಹೆಂಗ ದೊಡ್ಡ ಸ್ಥಳ ಆಗ್ಬೇಕ್ರಿಪ್ಪ?
ನಾಗರ ಪಂಚಮಿ ಹಬ್ಬ ನಾಡಿಗೆ ದೊಡ್ಡದ ಎದರ ಸಲ್ಯಾಕ ಮಾಡ್ಬೇಕಾಗ್ಯದ.
ಹೌದು ಹೌದು.
ಯಾಕೆ ಮಾಡ್ಬೇಕಾಗ್ಯದ ಅಂತಕ್ಕಂಥ ಕೂಡಿರ್ತಕ್ಕಂಥ ದೈವದರಿಗೆ ಇಲ್ಲಿ ತಿಳಿಸ್ಬೇಕಾಗ್ಯದ ಮಾಡುವಣ್ಣ.
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಮಾಡೋಣ, ನಾಗರ ಪಂಚಮಿ ಹಬ್ಬ ನಾಡಿಗೆ ದೊಡ್ಡ ಹಬ್ಬ ಯಾಕೆ ಮಾಡ್ಬೇಕಾಗ್ಯದ? ತವ್ರ ಮನೆಯಿಂದ ಅಕ್ಕ ತಂಗಿಯರಿಗೆ ಕರೆಸಿ ಯಾಕೆ ಇವತ್ತ ಸೀರೆ ಉಡಿಸಿ ಕೊಬ್ಬರಿ ಕುಬಸ ಮಾಡ್ಬೇಕಾಗ್ಯದ ಅಂತಕ್ಕಂಥ ಕೂಡಿರ್ತಕ್ಕಂಥ ದೈವದಾಗ ಹಾಲು ಮತ್ತ ಸಿದ್ಧಾಟಿಗಿದಾಗ ಹೆಂಗ ಬರ್ತಪ್ಪ ಅಂತ ಕೇಳಿದ್ರ,
ಹೌದಾ? ಹೆಂಗ ಬರ್ತಾರೆ ಸರ?
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣ, ಒಂದು ದಿವಸ ಸಂದರ್ಭ ಹೆಂಗ ಬರ್ತಪ್ಪ ಅಂತ ಕೇಳಿದ್ರ, ನನ್ನಪ್ಪ ಲಿಂಗ ಬೀರ ದೇವರು, ಅಲ್ಲದವಗಡ ದೇವರ, ಜೂಕ ಮನಿ ದೇವರು, ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಬಾವಿಸ ಕಳಿ ಬತ್ತಿಸ ಬಣ್ಣ ಹೊಂದಿರ್ತಕ್ಕಂಥ ನನ್ನಪ್ಪ ಲಿಂಗ ಬೀರ ದೇವರ ನಸುಕಿನಾಗ ಜಾಮ ಜಳಕ ಮಾಡಿ ನೇಮನಿಷ್ಠಿ ಮಾಡಿ ಮಡಿ ಕಳೆದ ಮಡಿ ಉಟ್ಟ ಅಡಿಕೆ ಬಣ್ಣದ ದೋತರ ತೊಡಿ ತುಂಬ ಬಿಗಿದು ಉಟ್ಟ ದೇವರ ಕೋಲಿಗೆ ಹೋಗಿ ರೇವಣ ಸಿದ್ಧಗ ನಮಸ್ಕಾರ ಮಾಡಿ ನೀಲಿ ಹೊತ್ತಿಗೆ ತೆಗೆದು ನೋಡ್ತಾನೆ ಮಾಡೋಣ.
ಹೌದಾ? ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು ಹೌದು.
ನೀಲಿ ಹೊತ್ತಿಗೆ ತೆಗೆದು ನೋಡುವ ಒಂದು ಪಾನ ತಿರುಗದ, ಎರಡು ಪಾನ ತಿರುಗದ, ಮೂರು ಪಾನ ತಿರುಗದ.
ಹೌದು ಹೌದ್ರಿಪ್ಪ.
ಮೂರು ಪಾನ ತಿರುಗದ ಬಳಕ ಮಾಡೋಣ.
ಏನ್ ಹೋಯ್ತ್ರಿಪ್ಪ?
ಆ ನೀಲಿ ಹೊತ್ತಿಗಿದಾಗ ಏನು ಬರ್ದಿತ್ತು?
ಏನ್ ಬರ್ದಿತ್ರಿಪ್ಪ?
ಪಟ್ಟದ ಬರುವಾಗ ಜಾಡಿ ಹೊಚ್ಚಬೇಕು, ಜಗದ್ಗುರು ರೇವಣ ಸಿದ್ಧನ ಹಬ್ಬ ಹಾಕಬೇಕಂತ ತಿಳ್ಕೊಂಡು ನೀಲಿ ಹೊತ್ತಿಗಿದಾಗ ಬರ್ದಿತ್ತು ಪುಣ್ಯಾತ್ಮರೇ.
ಹೌದು ಹೌದು.
ಆಗಿಂದಾಗೆ ಊರಾಗಿದ್ದಿರ್ತಕ್ಕಂಥ ಚಂದನಗಿರಿಯಾಗಿದ್ದಿರ್ತಕ್ಕಂಥ ಊರಾನಿ ಹಿರಿಯರ್ ಕರೆದಿ ನನ್ನಪ್ಪ ಲಿಂಗ ಬೀರದೇವ್ರ ಒಂದು ಮಾತು ಹೇಳ್ತಾನ.
ಹೌದು ಹೌದ್ರಿಪ್ಪ.
ನೀಲಿ ಹೊತ್ತಿಗೆ ತೆಗೆದು ನೋಡಿದ ಬಳಿಕ ಪಟ್ಟದ ಪ್ರಭುಗ ಜಾಡಿ ಹೊಚ್ಚಬೇಕಾಗ್ಯದ, ಜಗದ್ಗುರು ರೇವಣ ಸಿದ್ಧನ ಹಬ್ಬ ಮಾಡ್ಬೇಕಾಗ್ಯದ.
ಹಾ. ಹೌದು ಹೌದ್ರಿಪ್ಪ.
ಇವತ್ತು ಹಗ್ಗ ಹಬ್ಬ ಹಾಕ ಮತ್ತೆ ಹೇಳ್ದ ಬಳಕ ಊರಾಗಿದ್ದಿರ್ತಕ್ಕಂಥ ಹಿರಿಯರ ಬೀರಪ್ಪ ಒಂದು ಮಾತು ಹೇಳ್ತಾರ.
ಹಾ. ಏನಂತ?
ಏ ಬೀರಪ್ಪ, ತವ್ರ ಮನೆಗೆ ಹೆಣ್ಣು ಮಕ್ಕಳು ಬಂದ್ರ ಹಬ್ಬ ಹಸನಾತೋ ಬೀರಪ್ಪ, ನಿನ್ನ ಅಕ್ಕಗ ಮಾಯಾವಾಗ ಕರ್ಕೊಂಡು ಬಾ ಅಂತ ಹೇಳಿ.
ಅದ. ಹೌದು ಹೌದು. ಹೇಳಿ ಹೇಳಿ.
ಯಾಕ್ರಿ ನಿನ್ನ ಅಕ್ಕಗ ಮಾಯಾವಾಗ ಕರ್ಕೊಂಡು ಬಾ ಅಂತ ಹೇಳಿ.
ಹೌದು ಹೌದು.
ಏ ಬರ್ರಿ, ಏ ಬರ್ರಿ ಬರ್ರಿ, ಏ ಬರ್ರಿ ಬಿರೋಣ ಬರ್ರಿ. ಈಗ ನಾಗರ ಪಂಚಮಿ ಹಬ್ಬ ಯಾಕೆ ಮಾಡ್ಬೇಕಂತಕ್ಕಂತ ಹೇಳ ಮತ್ತೆ ಹೇಳಿ.
ಹೇಳಿ ಹೇಳ್ರಿಪ್ಪ.
ಇಲ್ಲಿ ದೈವ ಅಂದ್ರೆ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಕಳಿದ್ದಂಗ.
ಹೌದು ಹೌದು.
ಇಲ್ಲಿ ಕೂಡಿರ್ತಕ್ಕಂಥ ದೈವದ ಅಪೇಕ್ಷೆ ಏನದ ಮಾಡೋಣ ಅಂತ ಕೇಳಿದ್ರ
ಏನದ ಸರ?
ಹಾಲು ಮತದಾಗ ಒಂದು ಪ್ರಶ್ನೆ ಕೇಳ್ರಿ, ಎರಡು ವಿಷಯ ಇಡ್ರಿ.
ಹೌದು ಹೌದು.
ಅಚ್ಚಿ ಕಡೆ ಬಾಸ್ಕಿ ಮೇಳದ ಬಂದಿರತಕ್ಕಂಥ ಮಾಸ್ತರ್ ಅವರು ಒಂದು ವಿಷಯ ಹಿಡಿದಿ ನಿಮಗೆ ಬಿಲ್ಡ್ ಅಂತಕ್ಕಂಥ ಅಭಿಪ್ರಾಯ ಹೇಳಿದ್ರು ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ.
ಆನಂದ ಆಗಿರ್ತಕ್ಕಂಥ ಮಾತದ ಮಾಡೋಣ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣ, ಇಲ್ಲಿ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ ಪ್ರಶ್ನೆ ಕೇಳಿದ್ರೆ ಹೆಂಗಾಗಿರ್ಬೇಕಪ್ಪ ಅಂತ ಕೇಳಿದ್ರೆ ನಾಲ್ಕು ಮಂದಿ ಹೌದಂದಿರ್ಬೇಕು, ನೋಡೋಣಕ್ಕೂ ಸಿದ್ಧಾಂತ ಆಗಿರ್ಬೇಕು, ನಾವು ಪ್ರೂಫ್ ಮಾಡೋ ಕೆಪಾಸಿಟಿನೂ ನಮ್ಮಲ್ಲಿ ಇದ್ದಿರ್ಬೇಕು.
ಹೆಂಗಾಗ್ಯದ್ರಿ ಸರ? ಹಾ. ಹೌದು ಹೌದಾ.
ಯಾಕಪ್ಪ ಅಂತ ಕೇಳಿದ್ರೆ ಮಾಡೋಣ, ನಾ ಏನು ಬಹಳ ದೂರದ ಹಿಂದಿಂದ ಪ್ರಶ್ನೆ ಕೇಳಲ್ಲ.
ಹೌದು ಹೌದು.
ಪ್ರಶ್ನೆ ಹೆಂಗಪ್ಪ ಅಂತ ಕೇಳಿದ್ರ ಹಾವೇರಿ ಜಿಲ್ಲಾ ಸಿಕ್ಕಾವರ್ ತಾಲೂಕ ಬಾಡ ಗ್ರಾಮದಾಗ ಬಂಕಾಪುರ ಸೀಮ್ಯಾಗ ರೇವಣ ಸಿದ್ದಂದು ಮತ್ತ ಪದ್ಮಗೊಂಡೊಂದು ಗುಡಿ ಕಟ್ಟಾರ ಮಾಡೋಣ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಅಲ್ಲಿ ರೇವಣ ಸಿದ್ದನ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಇಲ್ಲಿ ಎಲ್ಲ ಅಕ್ಕಲಕೋಟೆ ತಾಲೂಕ ಅಕ್ಕಲಕೋಟೆ ಪಟ್ಟಣದಾಗ ನೀವು ಎಲ್ಲರೂ ಸೆಂಟ್ರಿಂಗ್ ಕೆಲಸ ಏನೋ ಮಾಡೋರಿದ್ದೀರಿ ನೋಡು.
ಹಾ. ಹೌದು ಹೌದಾ.
ಇಲ್ಲಿ ಏನಾರು ನಾವು ಮನಿ ಕಟ್ಟಬೇಕು, ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಉಸುಕ ಸಿಮೆಂಟ್ ಹಾಕಿ ಅದ್ರೊಳಗ ನೀರ್ ಹಾಕ್ತಿವಿ.
ಹೌದು ಹೌದು.
ಆದ್ರ ಅಲ್ಲಿ ರೇವಣ ಸಿದ್ದನ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಉಸುಕ ಮತ್ತ ಸಿಮೆಂಟ್ ಹಾಕಿ ಅಲ್ಲಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ ಕುರಿ ಹಾಲ ಆಕಳ ಅಂತಕ್ಕಂಥ ಹಾಲ ಹಾಕಿ ಮಾಲ ಕಲಸಿ ಗುಡಿ ಕಟ್ಟಾರ ಮಾಡೋಣ.
ಹಾ. ಹೌದು ಹೌದು. ಹೌದು ಹೌದ್ರಿಪ್ಪ.
ಹಾಲು ಕಲಸಿ ಮಾಲ ಹಾಕಿ ಗುಡಿ ಕಟ್ಟಾರ ನೋಡು.
ಹಾ.
ಆ ಗುಡಿ ಕಟ್ಟ ಟೈಮಿಗೆ ಒಬ್ಬರು ಅಲ್ಲಿ ಮುಖ್ಯ ಸಾನ್ನಿಧ್ಯವನ್ನು ವಹಿಸ್ಯಾರ.
ಹೌದು ಹೌದ್ರಿಪ್ಪ.
ಏನ್ ಮಾಡ್ಯಾರ?
ಮುಖ್ಯ ಸ್ಥಾನಿಕ ಸರಿಪ್ಪ.
ಈ ಜಾತ್ರೆ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಇಲ್ಲಿ ಒಬ್ಬರು ಅಧ್ಯಕ್ಷ ಅಂತಕ್ಕಂಥವ್ರು ಬೇಕು. ಅವ್ರು ಹೇಳ್ದಂಗ ಹೆಂಗ್ ಕೇಳ್ತಾರ ನೋಡು.
ಹಾ.
ಹಂಗ ಅಲ್ಲೊಬ್ರು ರೇವಣ ಸಿದ್ದನ ಗುಡಿ ಕಟ್ಟ ಟೈಮಿಗೆ ಅವ್ರು ಮುಂದಾಗಿ ಎಲ್ಲಾ ಕೆಲಸ ಮಾಡ್ಯಾರ, ಎಲ್ಲರ ಕೈಲೇ ಕೆಲಸ ತಕೊಂಡಾರ.
ಹೌದ್ ಹೌದಾ.
ಅವ್ರ ಹೆಸರೇನು, ಅವ್ರು ಯಾವ ಊರವ್ರು, ಮುಂದೆ ರೇವಣ ಸಿದ್ದನ ಗುಡಿ ಕಟ್ಟದ ಮುಗಿದ ಬಳಕ ರೇವಣ ಸಿದ್ಧಿಗೆಲ್ಲ ಅಭಿಷೇಕ ಆದ ಬಳಕ ಮಾಡೋಣ.
ಹೌದಾ. ಏನಾಯ್ತ್ರಿಪ್ಪ? ಹಾ.
ಅವ್ರಿಗೆ ಕೆಲವೊಂದು ದಿವಸ ಪ್ರಥಮವಾಗಿ ಒಬ್ಬರು ಪೂಜಾ ಮಾಡಲಿಕ್ಕೆ ನಿಂತಾರ ರೇವಣ ಸಿದ್ಧಗ.
ಹೌದ್ ಹೌದ್ರಿಪ್ಪ.
ಆ ರೇವಣ ಸಿದ್ಧಕ್ಕ ಪೂಜಾ ಮಾಡುವಂತ ವ್ಯಕ್ತಿ ಪೂಜಾರಿಗಳು ಅವ್ರು ಯಾವ್ರವ್ರಿದ್ರು ಮತ್ತ ಅವ್ರ ಹೆಸರೇನು, ಇಂಥ ಊರ್ದವ್ರು, ಇಂಥ ಹೆಸರು ಅಂತಕ್ಕಂಥ ಹೇಳಿದ್ರಂದ್ರ ಸರ್ಜೋಡಿ ಕಲಾವಂತರಿಗೆ ಎಟ್ಟೆ ಒಂದು 5-6 ವರ್ಷದ ಹಾಡದ ಮೇಳದಪ್ಪ ಇವತ್ತ ನೀಲೂರವ್ರ ಮೇಳಕ್ಕಿಂತ ಹೆಚ್ಚಿನ ಸ್ಥಾನ ಬಡ್ದಾರ ಅಂತ ಹೇಳಿ ಹೇಳ್ತೀವಿ ಮಾಡೋಣ.
ಹಾ. ಎಂತವ್ರ ಮನೆತನದವ್ರು? ಹೌದು. ಹೌದ್ ಹೌದಾ. ಹೌದ ಹೌದಾ.
ಇರ್ಲಿ ಮಾಡೋಣ, ಬಾಳೆನ ಮಾತಾಡಾರ್ದೆ ಇನ್ನ ಎರಡು ಬೆಳೆಸ್ಲಿಕ್ಕೆ ವಿಷಯ ಯಾವ್ದಪ್ಪ ಅಂತ ಕೇಳಿದ್ರ, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹಿಂಗೆಲ್ಲಾ ನಾವು ತಿರುಗಾಡಿ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ಪರೀಕ್ಷಣೆ ಅನ್ನುವಂಥದ್ದು ಶ್ರೇಷ್ಠ, ಏನು ನಿರೀಕ್ಷಣೆ ಅನ್ನುವಂಥದ್ದು ಶ್ರೇಷ್ಠ?
ಏನಾಯ್ತ್ರಿಪ್ಪ? ಯಾವ್ಯಾವ್ರಿಪ್ಪ? ಹಾ. ಹೌದ ಹೌದಾ. ಹೌದಾ. ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಸರ್ಜೋಡಿ ಕಲಾವಂತರು ಪರೀಕ್ಷಣೆ ಹಿಡಿದ್ರಂದ್ರ ನಿರೀಕ್ಷಣೆ ನಮ್ಮ ಪಾಲಿಗಿರ್ಲಿ, ಅವ್ರ ನಿರೀಕ್ಷಣೆ ಹಿಡಿದ್ರಪ್ಪ ಅಂದ್ರ ಪರೀಕ್ಷಣೆ ಅಂತಕ್ಕಂಥ ನಮ್ಮ ಪಾಲಿಗಿರ್ಲತ್ತೆ ಹೇಳಿ ಬಾಳೆನ ಮಾತಾಡಲಾರ್ದೆ ಅಚ್ಚಿ ಕಡೆ ಸರ್ಜೋಡಿ ಕಲಾವಂತರ ಕಡೆ ಜರ ಹೋಗ್ಬೇಕಾಗ್ಯದ ಮಾಡೋಣ.
ಹಾ. ಹೌದ್ ಹೌದಾ. ಹೇಳಿ ಹೇಳಿ. ಜರಾ ಸರಿರಪ್ಪ ಅಟ್ಟೆ.
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣ, ಒಬ್ಬರಿಗೆ ಟೆಣಕತನ ಜಗಳ ಹತ್ತಲತ್ತ, ಹೊಟ್ಯಾಗ ಕೂಸು ಉಳ್ಕತನ ಬಸರಾಗಿರುತ್ತೆ ತಿಳಿಯಲತ್ತ.
ಹೌದಾ. ಹಾ. ಹೌದು ಹೌದಾ.
ಹಿಂಗ ಹಿರಿಯರು ಮಾತಾಡ್ತಾರ ಮಾಡೋಣ.
ಹಾ.
ಆದ್ರ ಸರ್ಜೋಡಿ ಕಲಾವಂತರು ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ ಆಚಿ ಕಡೆ ಮೇಳದ ಬಂದಿರತಕ್ಕಂತ ಹಾಡುಗಾರ ನಮ್ಮ ಸಚಿನ್ ಬಾಸಿಗೆ ಅವರು ಮುಂದಿನ ಸಂಧಿಗೆ ಅಚ್ಚಿಗಡೆ ಸರ್ಜೋಡಿ ಕಲಾವಂತರು ಹೆಂಗ ಹಾಡ್ತಾರ ಹೆಂಗ ಮಾತಾಡ್ತಾರ ನೋಡ್ಕೊಂಡ್ ನಾವ್ ಹಾಡಾಮಿ.
ಏನ್ ಹೇಳ್ಯಾರಿಪ್ಪ? ಹೌದು ಹೌದಾ.
ಇದು ನಂದ ಕಾಯಸ್ ಏನಾರ ಮಾಡೋಣ ಅಂತ ಕೇಳಿದ್ರ,
ಏನಪ್ಪ ನಿಮ್ಮ ಕಾಯಸ?
ಸಣ್ಣ ಸಣ್ಣ ಕೂಸುಗಳು ಇದ್ದಿರ್ತಾವ ನೋಡು, ಸಣ್ಣ ಕೂಸುಗಳ ಕಾಲನ ಬೂಟ್ ಆಗಿರ್ಬಾರ್ದು, ಬರೇ ಹಿಂಗ್ ಒತ್ತನೆ ಚುಂಕಿ ಚುಂಕ್ ಅಂದಿರಬಾರ್ದು.
ಹೌದಾ. ಹೌದು ಹೌದಾ. ಹೌದು ಹೌದಾ.
ಇವತ್ತು ನೀಲೂರವ್ರ ಗಾಡಿ ಗಟ್ರನ್ಯಾಗ ಹೋಗತ್ತಿತ್ತಪ್ಪ ಅಂತ ಕೇಳಿದ್ರ ಅವ್ರ ಗಟ್ರನ್ಯಾಗ ಹೋಗೋರ್ ನಾವು ಒಳ್ಳೆ ದಾರಿ ಹಿಡಿದು ಹೋಗ್ತೈತೆ ಹೇಳ್ಬೇಕು.
ಹೌದು ಹೌದ್ರಿಪ್ಪ.
ನಮ್ ಗಾಡಿ ಗಟ್ರಕ್ ಹೋಯ್ತಂದ್ರ ನೀವು ಬಿ ಗಟ್ರಕ್ ಬರ್ತೀರಿ ಅಲ್ಲ, ಎಲ್ಲ ಹಾಡ್ತೀರಿ ಏನು ಎಲ್ಲ ಹಾಡಬಾರ್ದು ಬಿದ್ರಿ 5-6 ವರ್ಷ ನನಗ ತಿಳಿಯಲಾಗ್ಯದ.
ಹಾ. ಹೌದಾ.
ಯಾಕಪ್ಪ ಅಂತ ಕೇಳಿದ್ರೆ ಮಾಡೋಣ, ಇಲ್ಲಪ್ಪ ಒಳ್ಳೆ ಚಂದ ಹಾಡ್ತಿ, ಮುಂದಿನ ಸಂದಿಗೆ ಮಾಸ್ತರ ಹೆಂಗ್ ಮಾತಾಡ್ತಾನೆ ಹೆಂಗ್ ಹಾಡ್ತಾರ ನೋಡ್ಕೊಂಡು ನಾವ್ ಬಿ ಅವ್ರಂಗ ಮಾಡ ಮತ್ತೆ ಹೇಳ್ತಿರ್ ನೋಡು.
ಹೌದು ಹೌದಾ. ಹೌದು ಹೌದ್ರಿಪ್ಪ.
ನಾವ್ ಒಳ್ಳೆ ದಾರಿ ಹಿಡಿದಪ್ಪ ಅಂದ್ರೆ ನಿಮಗ್ ಒಳ್ಳೇದಪ್ಪ, ನಾವ್ ಕೆಟ್ಟ ದಾರಿ ಹಿಡಿದ್ರ ಅಂದ್ರೆ ನೀವು ಬಿ ಕೆಟ್ಟ ದಾರಿ ಹಿಡಿತೀರೇನು?
ಹೌದಾ.
ಯಾಕ ಮುಂದೆ ಬಂದು ಕೂರ್ಗಿ ಕೊಳ ಕಟ್ಟಿರಿ ಎಟ್ಟಾಲಿ ನಿಮಗ ಒಂದ್ 5-6 ವರ್ಷ ನಿಮ್ ಮೇಳದ ಮಾಡೋಣ.
ಹೌದಾ. ಹೌದು ಹೌದಾ.
ನಿಮ್ಮ ಬೆನ್ ಹತ್ತಿ ನಾವು ಬರ್ಬೇಕಾರೆ ನಮ್ಮ ಬೆನ್ ಹತ್ತಿ ನೀವು ಬರ್ಲಿಕ್ಕೆ ಹೋಗ್ಬೇಡ್ರಿ. ಇರ್ಲಿ ಮಾಡೋಣ. ಸರ್ಜೋಡಿ ಕಲಾವಂತರ ಕಡೆಗೆ ಏನ ಬಾಳೆನ ಮಾತಾಡೋರು ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ್ ಚಾಲ ಹಾಡಕ್ಕಿಂತ ಮೊದಲ ನಮ್ಮ ಸರ್ಜೋಡಿ ಕಲಾವಂತರು ಸಾಹಿತ್ಯದ ಸಾರಥಿ ಅನ್ಸಿರ್ತಕ್ಕಂಥ ಚಿರುಲ್ಗೊಬ್ಬ ಬೀರು ಮಾಸ್ತರ್ ಅವ್ರು ಸಾಹಿತ್ಯ ಹಾಡಿದ್ರು.
ಹೌದಾ. ಹೌದು ಹೌದ್ರಿಪ್ಪ.
ಆ ಸಾಹಿತ್ಯದಾಗ ಏನ್ ವರ್ಣನ ಜೋಡಿಸ್ಯಾರ ಮಾಡೋಣ ಅಂತ ಕೇಳಿದ್ರ, ಬಂಡಗೌಡ ಸೋಮರಾಯ ಅಂತಕ್ಕಂಥ ಪದದ ಅರ್ಥ ಚೋಡ್ಸರ ಪುಣ್ಯಾತ್ಮರೇ.
ಏನ್ ಜೋಡ್ಸ್ಯಾರಿಪ್ಪ?
ಈ ಬಂಡ ಅಂತಕ್ಕಂಥ ಪದದ ಅರ್ಥ ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡು ಬಾಳೆನ ಮಾತಾಡಾರ್ದೆ.
ಹೌದ್ ಹೌದ್ರಿಪ್ಪ.
ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಒಂದು ಸರ್ಜೋಡಿ ಕಲಾವಂತರು ಪಳ ಕೊಟ್ಟು ಬಿಡೋಣ.
ಹೌದ್ ಹೌದ್ರಿಪ್ಪ.